ಅದ್ದೂರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ, ಬಹಳ ಅದ್ದೂರಿಯಾಗಿ ನಿಮ್ಮ ಬರುವಿಕೆಯನ್ನ ಕಾಯ್ತಾ ಇದ್ದಾರೆ. ಎರಡು ಮೂರು ದಿನದಿಂದ ವಾತಾವರಣನೇ ಚೇಂಜ್ ಆಗಿದೆ. ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಎಲ್ಲ ಅಧಿಕಾರಿಗಳು ಬಹಳ ಉತ್ಸಾಹದಲ್ಲಿದ್ದಾರೆ ಅಂತ ನನಗೆ ಬೆಳಗ್ಗೆಯಿಂದಲೂ ಹೇಳ್ತಾ ಇದ್ರು. ಮೊದಲನೇದಾಗಿ ಎಲ್ಲ ಇಲಾಖೆಗಳು ಇಷ್ಟೊಂದು ಅದ್ದೂರಿಯಾಗಿ ಬಹಳಷ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಮಾಡಿದಂಥ ಎಲ್ಲ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳಿಗೆ ಮೊದಲು ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಶಾಸಕರು ಸಹೋದರಾದಂಥ ತಮ್ಮಯ್ಯ ಅಣ್ಣನವರೇ, ನಮ್ಮ ಇನ್ನೋರ್ವ ಸಹೋದರಿ ಶಾಸಕಿ ನೋಡಿದ್ರಲ್ಲ ಭಾಷಣ ಯಾವ ರೀತಿ ಮಾಡ್ತಾರೆ ಅಂತ, ನನ್ಕಿನ್ನ ಜೋರಾಗಿದ್ದಾರೆ ತಾನೆ ಅಲ್ವಾ? ನಯನ ಮೋಟಮ್ಮ ಅವರೇ, ಅದೇ ರೀತಿ ಇನ್ನೋರ್ವ ಶಾಸಕರು ಸಹೋದರರಾದಂಥ ರಾಜುಗೌಡ ಅವರೇ, ಡಿ ಸಿ ಮೇಡಮ್ ಅವರೇ, ನಮ್ಮ ಸಿ ಒ ಆದಂಥ ಕೀರ್ತನ ಅವರೇ, ಎಸ್ ಪಿ ಅವರು ನಮ್ಮೂರವರು ವಿಕ್ರಮ್ ಆಮ್ಟೆ ಅವರು ಬೆಳಗಾವಿ ಅವರು, ಅದೇ ರೀತಿ ನಮ್ಮ ಡಿ ಡಿ ಅವರಾದಂಥ ಭಜಂತ್ರಿ ಅವರು, ಅವರು ಕೂಡ ಬೆಳಗಾವಿಯವರು, ಅದೇ ರೀತಿ ತಹಸೀಲ್ದಾರ್ ಆದಂಥ ರೇಷ್ಮಾ ಅವರೇ, ಬಿ ಎಚ್ ಹರೀಶ್ ಅಣ್ಣನವರೇ, ಅದೇ ರೀತಿ ನಮ್ಮ ಶಿವಾನಂದ ಸ್ವಾಮಿ ಅವರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಆಗಲಿ ಗ್ಯಾರಂಟಿ ಯೋಜನೆ ಬಗ್ಗೆ ಆಗಲಿ ಬಹಳಷ್ಟು ತಿಳ್ಕೊಂಡಿದ್ದಾರೆ, ಬಹಳಷ್ಟು ಚೆನ್ನಾಗಿ ಜನರಿಗೆ ತಿಳುವಳಿಕೆಯನ್ನ ಹೇಳ್ತಾ ಇದ್ದಾರೆ. ಅದೇ ರೀತಿ ಮಲ್ಲೇಶ್ ಸ್ವಾಮಿ ಅವರೇ, ಗ್ಯಾರಂಟಿ ಸಮಿತಿಯ ಎಲ್ಲ ಸದಸ್ಯರೇ, ಬೇರೆ ಬೇರೆ ಇಲಾಖೆಯ ಎಲ್ಲ ಅಧಿಕಾರಿಗಳೇ ಮತ್ತು ನನ್ನ ಆತ್ಮೀಯ ಎಲ್ಲ ಮಹಿಳೆ, ಬಹಳಷ್ಟು ಮಾಧ್ಯಮದ ಎಲ್ಲ ನನ್ನ ಸಹೋದರರು, ಬಹಳಷ್ಟು ತಡ ಆಯಿತು ಈ ಕಾರ್ಯಕ್ರಮ ಶುರು ಮಾಡ್ಲಿಕ್ಕಾಗ್ಲಿ ಅಥವಾ ಬೆಳಗ್ಗೆಯಿಂದ ಕೂಡ ತಾವೆಲ್ಲ ಕೂತಿದ್ದೀರಾ. ನಿಮ್ಗೇನ್ ಕಷ್ಟ ಅನ್ನೋದು ನನಗೆ ಗೊತ್ತಿದೆ, ಯಾಕಂತಂದ್ರೆ ನಾಲ್ಕು ತಿಂಗಳ ಹಿಂದೆ ಆದಂಥ ಆಕ್ಸಿಡೆಂಟ್ನಿಂದ ಒನ್ ಅವರ್ ಕೂತ್ಕೊಳ್ಳೋಕೆ ಆಗೋದಿಲ್ಲ ನನಗೆ. ನನಗೂ ಬೆನ್ನು ತುಂಬಾನೇ ಬೆನ್ನು ನೋವುತ್ತೆ, ಇನ್ನೂ ಒಂದು ಸ್ವಲ್ಪ ರಿಪೇರಿ ಆಗಬೇಕು. ಆದ್ರೂ ಕೂಡ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ, ರಾಜ್ಯದ ಜನರ ಸೇವೆಯನ್ನ ಮಾಡಬೇಕು ಅಂತ ನಿಮ್ಮ ಎದುರುಗಡೆ ಬದುಕಿ ಉಳಿದಿದ್ದೀನಿ. ಬಂಧುಗಳೇ, ಪಂಚ ಗ್ಯಾರಂಟಿ ಬಗ್ಗೆ ಇಲ್ಲಿಯವರೆಗೆ ಎಲ್ಲರೂ ಮಾತಾಡಿದ್ರು. ಎಲ್ಲರೂ ನಮ್ಮ ಮೂರು ಜನ ಶಾಸಕರು ಬಹಳಷ್ಟು ತಮ್ಮದೇ ಶೈಲಿಯಲ್ಲಿ ಬಹಳಷ್ಟು ಚೆನ್ನಾಗಿ ತಮಗೆ ತಿಳುವಳಿಕೆ ಹೇಳುವಂತ ಪ್ರಯತ್ನವನ್ನ ಮೂರು ಜನರು ಮಾಡಿದ್ರು. ಯಾಕೆ ಅವರು ಪ್ರಯತ್ನವನ್ನ ಮಾಡಿದ್ರು ಅಂತಂದ್ರೆ, ನಾನು ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಪಕ್ಷ ಅಂತ ಹೇಳೋದಕ್ಕಿಂತ ಜಾಸ್ತಿ ಕಾಂಗ್ರೆಸ್ ಪಕ್ಷದ ಕಳಕಳಿ, ಕಾಳಜಿ ಮಹಿಳೆಯರ ಮೇಲೆ, ಸಾಮಾಜಿಕ ನ್ಯಾಯದ ಮೇಲೆ ಎಷ್ಟಿದೆ ಅನ್ನೋದನ್ನ ಎರಡು ನಿಮಿಷದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಅಂತಂದ್ರೆ, ನಾವು ಎಪ್ಪತ್ತೈದು ವರ್ಷ, ಎಪ್ಪತ್ತೇಳು ವರ್ಷ ಆಯ್ತು. ಎಷ್ಟು ವರ್ಷ ಆಯ್ತು ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕು? ಎಪ್ಪತ್ತೇಳು ವರ್ಷ ಆಯ್ತು. ಅಲ್ಲಿಂದ ಹಿಡ್ಕೊಂಡು ಇಲ್ಲಿಯವರೆಗೆ ಕಾಂಗ್ರೆಸ್ ಪಕ್ಷ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಒಂದು ಆರ್ಥಿಕ ಸಬಲೀಕರಣಕ್ಕೆ ಅನುಕೂಲ ಆಗುವಂತ ಯೋಜನೆಯನ್ನ ಯಾರಾದ್ರೂ ತೆಗೆದುಕೊಂಡು ಬರ್ತಾ ಇದ್ರೆ, ಕಾಳಜಿಯನ್ನ ಮಾಡ್ತಾ ಇದ್ರೆ, ವಿಚಾರವನ್ನ ಮಾಡ್ತಾ ಇದ್ರೆ, ಆ ಕಟ್ಟ ಕಡೆಯ ಮನುಷ್ಯನಿಗೆ ಶಕ್ತಿಯನ್ನ ಕೊಡೋಣ ಅಂತ ವಿಚಾರ ಮಾಡ್ತಾ ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ. ಅಲ್ಲಿಂದ ಹಿಡ್ಕೊಂಡು ಇಲ್ಲಿಯವರೆಗೆ. ಇದು ಅತಿಶಯೋಕ್ತಿ ಅಲ್ಲ. ಮಾಧ್ಯಮದ ಎಲ್ಲ ಸಹೋದರರಿದ್ದಾರೆ ಇಲ್ಲಿ ಕುಳಿತಂತವ್ರು ಎಲ್ಲರೂ ನಮ್ಮ ಪಕ್ಷದವ್ರು ಇದ್ದಾರೆ ಅಂತ ಅಲ್ಲ, ಕಾಂಗ್ರೆಸ್ನವರು ಇದ್ದಾರೆ, ಬಿಜೆ ಎಸ್ ಬಿಜೆಪಿಯವರು ಇದ್ದಾರೆ, ಜೆ ಡಿ ಎಸ್ನವರು ಇದ್ದಾರೆ. ಆದ್ರೆ ನಾವು ಯಾಕೆ ಗ್ಯಾರಂಟಿ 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 ಅಂತ ಹೇಳ್ತಾ ಇದ್ದೀವಿ ಅಂತಂದ್ರೆ, ಚುನಾವಣಾ ಪೂರ್ವ ನಾವು ಒಂದು ವಾಗ್ದಾನವನ್ನ ಈ ರಾಜ್ಯದ ಮಹಾಜನತೆಗೆ ಮಾಡಿದ್ವಿ. ಕರೋನಾ ಬಂದು ಹೋದ್ಮೇಲೆ ಬೆಲೆ ಏರಿಕೆ ಗಗನಕ್ಕೆ ಹೋಗಿದೆ. ಸಿಲಿಂಡರ್ ಬೆಲೆ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಯು ಪಿ ಎ ಸರ್ಕಾರ, ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ನಾಲ್ಕುನೂರ ಹತ್ತು ರೂಪಾಯಿಗೆ ಒಂದು ಸಿಲಿಂಡರ್ ಇದ್ದಾಗ, ಬಿಜೆಪಿ ಬಂದ ಮೇಲೆ ಒಂದ್ ಸಾವಿರ ರೂಪಾಯಿ ಆಯ್ತು. ಮೂವತ್ತಾರು ರೂಪಾಯಿ ಇದ್ದಂತ ಡೀಸೆಲು ನೂರು ರೂಪಾಯಿ ಆಯ್ತು, ಪೆಟ್ರೋಲ್ ನೂರು ರೂಪಾಯಿ ಆಯ್ತು. ಡಾಲರ್ಸ್ ಬೆಲೆ ಎಷ್ಟಿತ್ತು? ಐವತ್ತೆರಡು ರೂಪಾಯಿ ಇದ್ದಿದ್ದು ಈಗ ಡಾಲರ್ಸ್ ಬೆಲೆ ಎಂಬತ್ತೈದು ರೂಪಾಯಿ ಆಯ್ತು. ನಲ್ವತ್ತೆರಡು ಸಾವಿರಕ್ಕೆ ಒಂದು ತೊಲೆ ಬಂಗಾರ ಇದ್ದಿದ್ದು ಈಗ ಒಂದು ಲಕ್ಷ ರೂಪಾಯಿ ಆಯ್ತು. ಬೇಳೆ ಕಾಳುಗಳ ಬೆಲೆ ಏರಿಕೆ ಆಯ್ತು, ಔಷಧಿಗಳ ಬೆಲೆ ಏರಿಕೆ ಆಯ್ತು, ರೈತರು ಉಪಯೋಗ ಮಾಡುವಂತ ಫರ್ಟಿಲೈಸರ್ ಬೆಲೆ ಏರಿಕೆ ಆಯ್ತು. ಈ ಎಲ್ಲಾ ಬೆಲೆ ನಿಯಂತ್ರಣ ಮಾಡ್ಲಿಕ್ಕೆ ನಿಮಗೆಲ್ಲ ಒಂದೊಂದು ಲಕ್ಷ ರೂಪಾಯಿ ಕೊಡುವಷ್ಟು ಶ್ರೀಮಂತಿಕೆ ಏನು ನಮ್ಮ ಸರ್ಕಾರದಲ್ಲಿ ಇರ್ಲಿಲ್ಲ. ಆದ್ರೆ ಆ ಶ್ರೀಮಂತ ಹೃದಯ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲಿತ್ತು. ಒಬ್ಬ ಗೃಹಿಣಿಗೆ ಸಿಲಿಂಡರ್ ಬೆಲೆ ಕೇಳಿ ನೀವು, ಪಕ್ಕದ ಮನೆಯಲ್ಲಿ ಒಬ್ಬ ಒಂದು ಮಗು ಜಗಳ ಮಾಡ್ತಾ ಇದ್ರೆ, ನಾವು ನಮ್ಮ ಹತ್ರ ದುಡ್ಡಿದ್ರೆ, ನಮ್ ಪರ್ಸನಲ್ ದುಡ್ಡಿದ್ರೆ ನಾವು ಹೋಗ್ತಾ ಇದ್ರೆ, ತಗೊಳಪ್ಪ ನಿನ್ಗೆ ಚಾಕ್ಲೇಟ್ ಅಂತ ಗದ್ದಲ ಮಾಡ್ತಾ ಇದ್ದಿಲ್ಲ ಅಂತ ಹತ್ತು ರೂಪಾಯಿ ತೆಗೆದು ಯಾರಾದ್ರೂ ಕೊಡ್ತೀವ? ಕೊಡ್ತೀವ ಹತ್ತು ರೂಪಾಯಿ ತೆಗೆದು? ಒಂದು ಸಿಲಿಂಡರ್ಗೆ ಫ್ರೀ ನಾವು ಕೊಡ್ತೀವಿ ಅಂತಂದ್ರೆ ಆ ಗೃಹಿಣಿಯ ಮುಖದಲ್ಲಿಯ ಬರುವಂತ ಮಂದಹಾಸವನ್ನ ನೋಡಿ. ಅಂಥದ್ರಲ್ಲಿ ಒಂದಲ್ಲ, ಗೃಹಲಕ್ಷ್ಮಿಯಿಂದ ಎರಡೆರಡು ಸಿಲಿಂಡರ್ ನೀವು ತಗೊಳ್ಳಿ, ಎರಡೆರಡು ಸಿಲಿಂಡರ್ ತಗೊಳ್ಳಿ. ಇಲ್ಲ ಅದೇ ಎರಡು ಸಾವಿರ ರೂಪಾಯಿಯಿಂದ ನಿಮ್ಗೆ ಬಿ ಪಿ ಅಥವಾ ಶುಗರ್ ಇದ್ರೆ ಬಿ ಪಿ ಅಥವಾ ಶುಗರ್ ಟ್ಯಾಬ್ಲೆಟ್ ಅನ್ನ ತಗೊಳ್ಳಿ. ಪ್ರತಿ ತಿಂಗಳು ನಿಮ್ಮ ಮಗನ ಎದುರುಗಡೆ, ನಿಮ್ಮ ಯಜಮಾನರ ಎದುರುಗಡೆ ಕೈ ಒಡ್ಡಕ್ ಹೋಗಬೇಡಿ. ಸ್ವಾಭಿಮಾನದಿಂದ ಆ ಎರಡು ರೂಪಾಯಿಯನ್ನ ನಿಮ್ಮ ಔಷಧಿಗೆ ಉಪಯೋಗ ಮಾಡ್ಕೊಳ್ಳಿ.
ಇದು ಏನು ಬೇಡ ಅಂತಂದ್ರೆ ನಿಮ್ಮ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ, ಹೌಸ್ ವೈಫ್ಗಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟು ನಿಮ್ಮ ಮಕ್ಕಳ ಶಿಕ್ಷಣಕ್ಕೆ ಟ್ಯೂಷನ್ ಫೀಸ್ ಕೊಡ್ರಿ. ಅದು ಏನು ಬೇಡಪ್ಪ, ನಿಮ್ಮ ಹತ್ರ ದುಡ್ಡಿದೆ, ದುಡ್ಡಿದ್ದವರು ಅದನ್ನ ತಗೊಳ್ತಾ ಇದ್ದಾರೆ ಅಂತಂದ್ರೆ ಆ ಎರಡ್ ಸಾವಿರ ರೂಪಾಯಿನಿಂದ ನಿಮ್ಮ ಆರೋಗ್ಯ ಸುಧಾರಣೆ ಮಾಡ್ಕೊಳ್ಳಿ, ಅಥವಾ ಬ್ಯೂಟಿ ಪಾರ್ಲರ್ಗೆ ಹೋಗಿ ಬನ್ನಿ. ಆ ಬ್ಯೂಟಿ ಪಾರ್ಲರ್ಗೆ ಹೋಗ್ಬೇಕಂದ್ರೂ ಕೂಡ ಗಂಡನ ಹತ್ರನೇ ಎರಡ್ ಸಾವಿರ ಇಸ್ಕೊಳ್ಬೇಕಲ್ಲ. ಟೋಟಲ್ ಆಗಿ ಹೇಳೋದು, ನನ್ನ ಇಲಾಖೆಯ ಯೋಜನೆ ಗೃಹಲಕ್ಷ್ಮಿ ಅಂತ ಹೇಳ್ತಾ ಇಲ್ಲ. ನಮಗೆ ಬೇರೆಯವರು ಗೃಹಲಕ್ಷ್ಮಿ ಅಂದ್ರೋ ಇಲ್ಲೋ ಗೊತ್ತಿಲ್ಲ, ಬೇರೆಯವರು ಮನೆಯ ಯಜಮಾನಿ ಅಂದ್ರೋ ಇಲ್ಲೋ ನನಗೆ ಗೊತ್ತಿಲ್ಲ. ಆದ್ರೆ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮತ್ತು ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ನಮಗೆ ಯಜಮಾನಿ ಅಂತ ಹೆಸರಿಟ್ಟು ಮಹಿಳೆಯರು ಕೂಡ ಧ್ವನಿಯನ್ನ ಕೊಡುವಂತ ಕೆಲಸ ಮಾಡಿದ್ರು. ನೋಡಿ, ಅಭಿವೃದ್ಧಿ ಅಂದ್ರೆ ಏನು? ಅಭಿವೃದ್ಧಿ ಅಂತಂದ್ರೆ ಆಶ್ರಯ. ಆಶ್ರಯ ಅಂದ್ರೆ ಮನೆ ಕಟ್ಟೋದು, ಆಶ್ರಯ ಮನೆಗಳು. ಅಭಿವೃದ್ಧಿ ಅಂದ್ರೆ ಆಶ್ರಯ. ಹೋಗ್ಲಿ, ಆಶ್ರಯ ಮನೆಗಳನ್ನು ಯಾರು ತಂದ್ರು? ಮಾಧ್ಯಮದವ್ರು ಇದ್ದೀರಾ ಬ್ರದರ್? ಇದಾರಾ? ಆಶ್ರಯ ಯಾರು ತಂದ್ರು? ಆಶ್ರಯ ಯೋಜನೆ ಯಾರು ತಂದ್ರು? ಕಾಂಗ್ರೆಸ್ ಅಲ್ವಾ? ಕಾಂಗ್ರೆಸ್ ಅಲ್ವಾ? ಅಭಿವೃದ್ಧಿ ಅಂದ್ರೆ ಏನು? ಆರೋಗ್ಯ. ಪ್ರಾಥಮಿಕ ಆರೋಗ್ಯ ಸೆಂಟರ್ಗಳನ್ನ ಯಾರು ಮಾಡಿದ್ರು? ಪಿ ಎಚ್ ಸಿಗಳನ್ನ ಯಾರು ಮಾಡಿದ್ರು? ಸಿ ಎಚ್ ಸಿಗಳನ್ನ ಯಾರು ಮಾಡಿದ್ರು? ಸಿವಿಲ್ ಹಾಸ್ಪಿಟಲ್ಗಳನ್ನ ಯಾರು ಮಾಡಿದ್ರು? ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳನ್ನ ಯಾರು ಮಾಡಿದ್ರು? ಕಾಂಗ್ರೆಸ್. ಅಭಿವೃದ್ಧಿ ಅಂದ್ರೆ ಏನು? ಅಕ್ಷರ. ಸ್ಕೂಲ್ನ ಯಾರು ಮಾಡಿದ್ರು? ಅಂಗನವಾಡಿಗಳನ್ನ. ಇವತ್ತಿಗೆ ಈ ವರ್ಷಕ್ಕೆ ಅಂಗನವಾಡಿ ಪ್ರಾರಂಭವಾಗಿ ಐವತ್ತು ವರ್ಷ ಆಗುತ್ತೆ. ಶೀಘ್ರದಲ್ಲಿ ಸುವರ್ಣ ಮಹೋತ್ಸವ ಆಚರಣೆ ಮಾಡ್ತೀವಿ. ಈ ದೇಶ ಕಂಡಂತ ಉಕ್ಕಿನ ಮಹಿಳೆ ಚಿಕ್ಕಮಗಳೂರು. ಇವತ್ತು ಯಾರಿಗಾದ್ರೂ ರಾಜಕೀಯವಾಗಿ ಪುನರ್ಜನ್ಮ ಕೊಟ್ಟಂತ ಜಿಲ್ಲೆ ಯಾವ್ದಾದ್ರು ಇದ್ರೆ ಇಂದಿರಾ ಗಾಂಧೀಜಿಯವರಿಗೆ ಅದು ಚಿಕ್ಕಮಗಳೂರು ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಇಂದಿರಾ ಗಾಂಧೀಜಿಯವರು ಈ ದೇಶದ ಬಡ ಜನರ ಮಕ್ಕಳು ಅಪೌಷ್ಟಿಕತೆಯಿಂದ ಬಳಲ್ಬಾರ್ದು, ಅವ್ರಿಗೂ ಪೌಷ್ಟಿಕ ಆಹಾರದ ಜೊತೆಯಲ್ಲಿ ಉತ್ತಮವಾದಂತ ಶಿಕ್ಷಣ ಸಿಕ್ಲಿ ಅಂತ ಐವತ್ತು ವರ್ಷದ ಹಿಂದೆ ಟಿ ಹೊಳೆ ನರಸಿಂಹಪುರದಲ್ಲಿ ಅಂಗನವಾಡಿಯನ್ನ ಪ್ರಾರಂಭ ಮಾಡಿದ್ರು. ಅಭಿವೃದ್ಧಿ ಅಂದ್ರೆ ಅಕ್ಷರ ಪ್ರಾರಂಭ ಮಾಡಿದ್ದು ಕೂಡ ಕಾಂಗ್ರೆಸ್ ಪಕ್ಷ. ಡ್ಯಾಮ್ಗಳನ್ನ ಕಟ್ಟಿದ್ವಿ, ಕಾಲೇಜ್ಗಳನ್ನ ಕಟ್ಟಿದ್ವಿ, ಯೂನಿವರ್ಸಿಟಿಗಳನ್ನ ಕಟ್ಟಿದ್ವಿ, ರೈಲ್ವೆ ಸ್ಟೇಷನ್ಗಳನ್ನ ಕಟ್ಟಿದ್ವಿ, ವಿಮಾನ ನಿಲ್ದಾಣಗಳನ್ನ ಕಟ್ಟಿದ್ವಿ, ರೋಡ್ಗಳನ್ನ ಮಾಡಿದ್ವಿ. ಪ್ರತಿಯೊಂದನ್ನು ಮಾಡಿ ಈಗ ನಮಗೆ ಅನಿಸ್ತಾ ಇದೆ ಏನು ಅಂತಂದ್ರೆ, ರಾಜೇಗೌಡರು ಹೇಳ್ದಾಗೆ, ನಯನ ಹೇಳ್ದಾಗೆ, ತಮ್ಮಯ್ಯ ಸರ್ ಹೇಳ್ದಾಗೆ, ನಿಮ್ಮ ಮನೆಗಳನ್ನು ಕೂಡ ಅಭಿವೃದ್ಧಿ ಪಡಿಸುವ ಜವಾಬ್ದಾರಿ ಸರ್ಕಾರದ್ದು ಅಂತ ತಿಳ್ಕೊಂಡು ಇವತ್ತಿಗೆ ಹತ್ತೊಂಬತ್ತು ಕಂತನ್ನ ತಮಗೆ ಹಾಕಿದ್ವಿ. ಹತ್ತೊಂಬತ್ತು ಕಂತಂದ್ರೆ ಎಷ್ಟಾಯ್ತು? ಮೂವತ್ತೆಂಟು ಸಾವಿರ.
ಮೂವತ್ತೆಂಟು ಸಾವಿರ ಏಪ್ರಿಲ್ ತಿಂಗಳದ್ದು ಕೂಡ ಈಗ ಬಿಲ್ಲಿಂಗ್ ಶುರು ಮಾಡಿದ್ದೀನಿ. ಅಂದ್ರೆ ಇಪ್ಪತ್ತನೇ ಕಂತದ್ದು ಕೂಡ ಇನ್ನೇನು ಮೂರ್ನಾಲ್ಕು ದಿನದಲ್ಲಿ ತಮಗೆ ತಮ್ಮ ಅಕೌಂಟ್ಗೆ ಯಾವುದೇ ಮಧ್ಯವರ್ತಿಯ ಒಂದು ಸಹಕಾರ ಅಥವಾ ಸಹಾಯವಿಲ್ಲದೆ ನೇರವಾಗಿ ನೇರವಾಗಿ ಸರ್ಕಾರದ ಹಣ ನೇರವಾಗಿ ನಿಮ್ಮ ಮನೆಯ ಹೊಸ್ತಿಲಿಗೆ ಬರುವಂತ ಯೋಜನೆಗಳನ್ನ ಯಾರಾದ್ರೂ ಈ ದೇಶದಲ್ಲಿ ಮಾಡಿದರೆ ಪ್ರಥಮ ಬಾರಿಗೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಬಹಳ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಹೆಸರನ್ನ ಕೆಡಿಸ್ಲಿಕ್ಕೆ, ನಮ್ಮ ಮುಖಕ್ಕೆ ಮಸಿ ಬಳಿಲಿಕ್ಕೆ, ಈ ಗ್ಯಾರಂಟಿಯ ಹೆಸರನ್ನ ಕೆಡಿಸ್ಲಿಕ್ಕೆ ಏನೆಲ್ಲ ನಾಟಕ ಮಾಡಿದ್ರು ಬಿಜೆಪಿಯವರು. ಆದ್ರೆ ಒಂದು ಈ ವೇದಿಕೆ ಮುಖಾಂತರ ಬಿಜೆಪಿಯವರಿಗೆ ಒಂದು ಚಾಲೆಂಜ್ ಅನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಬನ್ನಿ, ಬಂದು ಹೇಳಿ, ನಾಳೆ ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಇಲೆಕ್ಷನ್ ಬರುತ್ತೆ, ನಾಳೆ ಮತ್ತೆ ಸಾರ್ವತ್ರಿಕ ಇಲೆಕ್ಷನ್ ಬರುತ್ತೆ, ಗ್ಯಾರಂಟಿಗಳನ್ನ ಬಂದ್ ಮಾಡ್ತೀವಿ ಅಂತ ಮಹಿಳೆಯರ ಎದುರುಗಡೆ ನಿಂತ್ಕೊಂಡು ಭಾಷಣ ಮಾಡಿ ಇಲೆಕ್ಷನ್ಗೆ ಹೋಗಿ ನೋಡೋಣ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಆ ಧೈರ್ಯ ಇದೆಯಾ ಬಿಜೆಪಿಯವರಿಗೆ? ಗ್ಯಾರಂಟಿಗಳನ್ನ ಬಂದ್ ಮಾಡುವಂತ ಧೈರ್ಯ ಬಿಜೆಪಿಯವ್ರಿಗಿಲ್ಲ. ಆ ಗ್ಯಾರಂಟಿಯಿಂದ ಮಹಿಳೆಯರಿಗೆ ಒಳ್ಳೇದಾಗ್ತಾ ಇದೆ ಅಂತಾನೆ ನಮ್ಮ ಕರ್ನಾಟಕ ಗ್ಯಾರಂಟಿ ಮಾಡೆಲ್ ಅನ್ನ ಬಿಜೆಪಿಯವರು ಮಹಾರಾಷ್ಟ್ರದಲ್ಲಿ ಇಂಟ್ರಡ್ಯೂಸ್ ಮಾಡಿದ್ರು. ನಮ್ಮ ಕರ್ನಾಟಕ ಗ್ಯಾರಂಟಿಗಳನ್ನ ಇದೇ ಬಿಜೆಪಿಯವರು ಡೆಲ್ಲಿನಲ್ಲಿ ಇಂಟ್ರಡ್ಯೂಸ್ ಮಾಡಿದ್ರು, ಇದೇ ಬಿಜೆಪಿಯವರು ತೆಗೆದುಕೊಂಡು ಹೋಗಿ ಮಧ್ಯಪ್ರದೇಶದಲ್ಲಿ ಮಾಡಿದ್ರು, ಉತ್ತರ ಪ್ರದೇಶದಲ್ಲಿ ಮಾಡಿದ್ರು. ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆಹನ ಅಂತ ನಾವು ಹೇಗೆ ಗೃಹಲಕ್ಷ್ಮಿ ಅಂತ ಮಾಡ್ತೀವಲ್ಲ, ನಮ್ಮ ರಾಜ್ಯದಲ್ಲಿ ಎರಡ್ ಸಾವಿರ ಕೊಡ್ತೀವಿ. ಮಹಾರಾಷ್ಟ್ರದ ಚುನಾವಣೆಯ ಪೂರ್ವದಲ್ಲಿ ಎರಡೂವರೆ ಸಾವಿರ ರೂಪಾಯಿಯ ಲಾಡ್ಲಿ ಬೆಹನ ಅನ್ನುವಂಥ ಯೋಜನೆಯನ್ನ ಬಿಜೆಪಿಯವರು ಘೋಷಣೆ ಮಾಡಿ ಚುನಾವಣೆ ಪೂರ್ವದಲ್ಲಿ ಮೂರು ತಿಂಗಳ ಮುಂಗಡ ಹಣವನ್ನ ಪಾವತಿ ಮಾಡಿದ್ರು. ಮುಂಗಡ ಹಣ ಬಿಜೆಪಿಯವರು ಮೂರು ತಿಂಗಳ ಮುಂಗಡ ಹಣ ಎರಡೂವರೆ ಸಾವಿರ ಅಂದ್ರೆ ಏಳುವರೆ ಸಾವಿರ ರೂಪಾಯಿಯನ್ನ ಮುಂಗಡವಾಗಿ ಪಾವತಿ ಮಾಡಿದ್ರು. ಸರ್ಕಾರ ಬಂತು, ಮಹಿಳೆಯರೆಲ್ಲರೂ ದಡ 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 ಓಟ್ ಹಾಕಿದ್ರು, ಸರ್ಕಾರ ಬಂತು. ಸರ್ಕಾರ ಬಂದಾದ ಮೇಲೆ ನಾವು ಲಾಡ್ಲಿ ಬೆಹನ ಎರಡೂವರೆ ಸಾವಿರ ಕೊಡೋದಿಲ್ಲ, ಹದಿನೈದು ನೂರು ರೂಪಾಯಿ ಕೊಡ್ತೀವಿ ಅಂತ ಎರಡ್ ಈಗ ಆರು ತಿಂಗಳಾಯ್ತು, ಒಂದ್ ಕಂತು ಕೂಡ ಮಹಾರಾಷ್ಟ್ರದಲ್ಲಿ ಬಿಡುಗಡೆ ಆಗಿಲ್ಲ. ಬಿಜೆಪಿಯವ್ರಿಗೆ ನಾಚಿಕೆ ಆಗಬೇಕು, ಮತ್ತೆ ಕರ್ನಾಟಕದಲ್ಲಿ ಬಂದು ನಮ್ಮ ಗ್ಯಾರಂಟಿಗಳನ್ನ ಟೀಕೆ ಮಾಡ್ತಾರೆ. ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ, ಇವತ್ತು ನಿಮಗೆ ಅನುಕೂಲ ಆಗಬೇಕು ಅಂತ ನಾವು ಬಯಸ್ಕೊಳ್ತಾ ಇದ್ದೀವಿ. ಯಾವ ಪುರುಷಾರ್ಥಕ್ಕೆ ಬಯಸ್ಕೊಳ್ತಾ ಇದ್ದೀವಿ? ನಿಮ್ಮ ಮನೆ ಬೆಳಗಬೇಕು ಅಂತ ಗೃಹಲಕ್ಷ್ಮಿ ತೆಗೆದುಕೊಂಡು ಬಂದ್ವಿ. ನೀವು ಧರ್ಮ ಎಲ್ಲಾ ಒಂದು ಧರ್ಮದ ಒಂದು ಸ್ಥಾನಗಳನ್ನ ಅಡ್ಡಾಡ್ ಬರ್ಲಿ, ತಮ್ಗೆ ಒಳ್ಳೇದಾಗ್ಲಿ, ತಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ಲಿ ಅಂತ ಶಕ್ತಿ ಯೋಜನೆ ತೆಗೆದುಕೊಂಡು ನಾವು ಬಯಸ್ಕೊಳ್ಳೋದು. ಗೃಹಲಕ್ಷ್ಮಿ ಯೋಜನೆ ತಮಗೆ ಅನುಕೂಲ ಆಗ್ಲಿ ಅಂತ ಮಾಡಿ ನಾವು ನಮ್ಮ ಒಂದು ಬೇಡಿಕೆ, ನನ್ನ ನಾದಿಯಾಗಿ ಇವ್ರದೆಲ್ಲರದು ಬೇಡಿಕೆ ಏನು ಅಂತಂದ್ರೆ, ಈ ಯೋಜನೆಯಿಂದ ತಮಗೆ ಅನುಕೂಲ ಆಗಿದೆ ಅನ್ನುವಂಥ ಮಾತನ್ನ ತಾವು ಕೂಡ ಸಾರ್ವಜನಿಕವಾಗಿ ಹೇಳಬೇಕು ಅನ್ನೋದು ನನ್ನ ಕಳಕಳಿಯ ವಿನಂತಿ.
ಇದು ನಿಮಗೋಸ್ಕರ ಮಾಡಿರುವಂತ ಯೋಜನೆಗಳು. ನಾನು ಜಾಸ್ತಿ ಹೊತ್ತು ತೆಗೆದುಕೊಳ್ಳೋದಿಲ್ಲ. ನನ್ನ ಇಲಾಖೆಯಿಂದ ಸುಮಾರು ನೂರ ಅರವತ್ತು ಜನರಿಗೆ ಇವತ್ತು ಅಪಾಯಿಂಟ್ಮೆಂಟ್ ಲೆಟರ್ ಅನ್ನ ನಾವು ಕೊಡ್ತಾ ಇದ್ದೀವಿ. ಸ್ವಲ್ಪ ಕೈ ಎತ್ರಿ, ಯಾರ್ಯಾರಿದ್ದೀರಿ ನೂರ ಅರವತ್ತು ಜನ? ಒಂದು ನೂರ ತೊಂಬತ್ತೈದು. ನೋಡಿ ಎಷ್ಟು ಯಂಗ್ಸ್ಟರ್ ಇದ್ದಾರೆ, ಎಷ್ಟು ಕಲ್ತಂತವ್ರು ಇದ್ದಾರೆ. I am so happy. ನಿಮ್ಗೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಯಾರಾದ್ರೂ ಇಲ್ಲಿ ಇಷ್ಟು ಜನ ಕೈ ಎತ್ತಿದ್ರಲ್ಲ, ಯಾರಾದ್ರೂ ಒಬ್ರು ಕೂಡ ದುಡ್ಡು ಕೊಟ್ಟು ಅಪಾಯಿಂಟ್ಮೆಂಟ್ ಆಗಿದೆಯಾ, ಮೆರಿಟ್ ಮೇಲೆ ಆಗಿದೆಯಾ ನಿಮ್ಗೆ? ನಿಜವಾಗ್ಲೂ ಹೇಳಬೇಕು, ಮಾಧ್ಯಮದವರು ಇದ್ದಾರೆ, ಗಟ್ಟಿಯಾಗಿ ಹೇಳಿ, ಮೆರಿಟ್ ಮೇಲೆ. ನಾನು ಯಾರಿಗೂ ಕೂಡ ಇವ್ರಿಗೆ ಮಾಡಿ ಅವ್ರಿಗೆ ಮಾಡಿ ಅಂತ ನಾವಾಗ್ಲಿ ನಮ್ಮ ಇಲಾಖೆ ಅಧಿಕಾರಿಗಳಾಗ್ಲಿ ನಾವು ಯಾರು ಕೂಡ ಇದರಲ್ಲಿ ಭಾಗವಹಿಸಲಿಲ್ಲ. ಸಂಪೂರ್ಣವಾದಂತ ಜವಾಬ್ದಾರಿಯನ್ನ ಡಿ ಸಿ ಅವ್ರಿಗೆ ಮತ್ತು ಜಿಲ್ಲಾ ಪಂಚಾಯಿತಿಯ ಸಿ ಒ ಅವ್ರಿಗೆ ಮತ್ತು ಅಧಿಕಾರಿಗಳಿಗೆ ಬಿಟ್ಟು ತಮ್ಮೆಲ್ಲರ ಒಂದು ಅಪಾಯಿಂಟ್ಮೆಂಟ್ ಅನ್ನ ಮಾಡಿಸಿದೀವಿ. ನಾನು ನಿಮಗೆ ಹೇಳೋದು ಒಂದೇ ಮಾತು, L K G U K G ಅತಿ ಶೀಘ್ರದಲ್ಲಿ ಅಂಗನವಾಡಿಗಳಲ್ಲಿ ಗೌರ್ಮೆಂಟ್ ಮಾಂಟೆಸರಿಗಳನ್ನ ನಮ್ಮ ಇಲಾಖೆಯಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸುಮಾರು ನೂರ ಮೂವತ್ತು ಮಾಂಟೆಸರಿಗಳನ್ನ ಈ ವರ್ಷ ಪ್ರಾರಂಭ ಮಾಡ್ತಾ ಇದ್ದೀವಿ. ಐವತ್ತು ವರ್ಷ ಆಗ್ತಾ ಇರುವಂತ ಈ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ನೂರ ಮೂವತ್ತು ಮಾಂಟೆಸರಿಗಳನ್ನ, ಅಂಗನವಾಡಿಗಳನ್ನ ಸರ್ಕಾರಿ ಮಾಂಟೆಸರಿಗಳನ್ನಾಗಿ ಈ ವರ್ಷದಿಂದ ಪ್ರಾರಂಭ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಸಕ್ಷಮ ಅಂಗನವಾಡಿ ಅಂತ ಹೇಳಿ ಕೂಡ ಆ ಒಂದು ಕಂಪ್ಲೀಟ್ ಆಗಿ ಒಂದು ಸ್ಮಾರ್ಟ್ ಅಂಗನವಾಡಿ ಅಂತ ಹೇಳಿ ಕೂಡ ನಾನು ಸುಮಾರು ನೂರ ಇಪ್ಪತ್ತು ಅಂಗನವಾಡಿಗಳನ್ನ ಚಿಕ್ಕಮಗಳೂರಿನಲ್ಲಿ ನಾನು ಮಾಡಿದ್ದೀನಿ. ಹೇಳೋ ತಾತ್ಪರ್ಯ ಇಷ್ಟೇ, ನಮ್ಮ ಅಂಗನವಾಡಿಗಳು ಕೂಡ ಈಗೇನು ನರ್ಸರಿಗಳಿರ್ತಾವೆ, ಖಾಸಗಿ ನರ್ಸರಿಗಳಿರ್ತಾವೆ, ಅವರ ಒಂದು ಕಾಂಪಿಟೇಷನ್ ಅಲ್ಲಿ ನಾವು ಕೂಡ ಭಾಗಿಯಾಗಬೇಕು ಅಂತಂದ್ರೆ ನಾವು ಬರೀ ಊಟ ಕೊಡೋದಷ್ಟೇ ಅಂಗನವಾಡಿ ಕೆಲಸ ಅಲ್ಲ, ಊಟದ ಜೊತೆಯಲ್ಲಿ ಉತ್ತಮವಾದಂತ ಶಿಕ್ಷಣವನ್ನ ಕೊಡೋದು ಕೂಡ ನಮ್ಮ ಒಂದು ಜವಾಬ್ದಾರಿ ಅಂತ ಹೇಳಿ ಬಹಳಷ್ಟು ಯಂಗ್ಸ್ಟರ್ಗಳು ಈ ಸಾರಿ ಸೆಲೆಕ್ಟ್ ಆಗಿದ್ದೀರಾ. ಡಿಗ್ರಿ ಹೋಲ್ಡರ್ ಎಷ್ಟು ಜನ ಇದ್ದೀರಾ ಸೆಲೆಕ್ಟ್ ಆದವರಲ್ಲಿ ಕೈ ಎತ್ತಿ? Degree holder, very good. Second year ಆದವ್ರು ಎಷ್ಟು ಜನ ಇದ್ರ ಕೈ ಎತ್ತಿ? Very good. ನನಗೆ ಗೊತ್ತು ನನ್ನ ಇಲಾಖೆಯ ಭವಿಷ್ಯ, ಅಂಗನವಾಡಿ ಮಕ್ಕಳ ಭವಿಷ್ಯ ಎಷ್ಟು ಉಜ್ವಲ ಇದೆ ಅನ್ನೋದು ನನಗೆ ಗೊತ್ತಾಗುತ್ತೆ. ತಮ್ಮೆಲ್ರಿಗೂ ಇನ್ನೊಮ್ಮೆ ಅಭಿನಂದಿಸ್ತೀನಿ. ತಾವೆಲ್ಲರೂ ಕೂಡ ಪಂಚ ಗ್ಯಾರಂಟಿಯ ಫಲಾನುಭವಿಗಳು ಬಹಳಷ್ಟು ಜನ ಇಲ್ಲಿ ಬಂದಿದ್ದೀರಾ. ತಮ್ಮೆಲ್ರಿಗೂ ಕೂಡ ಒಂದೇ ಒಂದು ಮಾತನ್ನ ಹೇಳ್ತೀನಿ, ಇದು ನಿಮ್ಮ ಸರ್ಕಾರ, ನಿಮ್ಮ ಒಳಿತಿಗೆ ತಗೊಳ್ಕೊಳ್ಳುವಂತ ಈ ಇಂಥ ಯೋಜನೆಗಳನ್ನ ಜನಪ್ರಿಯತೆಗೊಳಿಸೋದು ನಿಮ್ಮ ಕೈಯಲ್ಲಿದೆ. ನಾನು ಕಳಕಳಿಯ ವಿನಂತಿಯನ್ನ ಮಾಡ್ಕೊಳ್ತೀನಿ, ತಾವು ಇದ್ರ ಬಗ್ಗೆ ಸಾರ್ವಜನಿಕವಾಗಿ ನಾಲ್ಕು ಒಳ್ಳೆ ಮಾತನ್ನ ಮಾತಾಡಿ ಅಂತ ಹೇಳ್ತಾ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಮತ್ತು ಗ್ಯಾರಂಟಿ ಸಮಿತಿ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿ ನಾನು ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್.